ರಾಯರ ಭಕ್ತರು ಯಾರೆಲ್ಲ ಈ ವಿಡಿಯೋ ನೋಡ್ತಾ ಇದ್ದೀರಾ ಅವರೆಲ್ಲರಿಗೂ ಸಹ ನನ್ನ ನಮಸ್ಕಾರ. ಇಂದಿನ ವಿಡಿಯೋನಲ್ಲಿ 12ನೇ ತಾರೀಕು, 13ನೇ ತಾರೀಕು ಮತ್ತು 14ನೇ ತಾರೀಕು ರಾಯರಿಗೆ ಮಾಡುವಂತಹ ಒಂದು ವಿಶಿಷ್ಟವಾದಂತಹ ಮತ್ತು ನೀವೇನೇ ಸಂಕಲ್ಪ ಮಾಡಿಕೊಂಡ್ರೂ ಈಡೇರುವಂತಹ ಒಂದು ಅನುಷ್ಠಾನದ ಬಗ್ಗೆ ನಿಮಗೆ ಹೇಳ್ಕೊಡ್ತೀನಿ. 14ನೇ ತಾರೀಕು ಮಕರ ಸಂಕ್ರಾಂತಿ ಹಬ್ಬ ಬರುತ್ತೆ. ಇದರ ಹಿಂದೆ 2 ದಿನದಿಂದ ನಾವು ಈ ಅನುಷ್ಠಾನವನ್ನು ಪ್ರಾರಂಭ ಮಾಡ್ಕೋಬೇಕು. ಯಾರೆಲ್ಲ ಈ ವಿಶೇಷವಾದಂತಹ ಅನುಷ್ಠಾನವನ್ನು ಮಾಡ್ಕೋಬೋದು ಅಂತಂದರೆ, ಮದುವೆ ಆಗದಲೇ ಇರುವಂತಹ ಗಂಡು ಮಕ್ಕಳು, ಹೆಣ್ಮಕ್ಳು, ಮತ್ತು ವಿಶೇಷವಾಗಿ ಮಕ್ಕಳಿಲ್ಲ ಅಂತ ಹೇಳಿ ಕೊರಗ್ತಾ ಇರುವಂತಹವರು, ವ್ಯವಹಾರದಲ್ಲಿ ಅಭಿವೃದ್ಧಿ ಬೇಕು ಅನ್ನುವಂತಹವರು, ಅಥವಾ ಸಾಲಬಾಧೆಯಿಂದ ನರಳುತ್ತಾ ಇರುವಂತಹವರು ವಿಶೇಷವಾಗಿ ತಪ್ಪದಲೇ 3 ದಿನವೂ ಸಹ ರಾಯರ ಈ ಸೇವೆಯನ್ನು ಮಾಡಿ. ಖಂಡಿತವಾಗಿ ರಾಯರು ನಿಮ್ಮ ಕೈ ಹಿಡಿತಾರೆ. ಇನ್ನು ಉಳಿದಂತೆ ಇದ್ಯಾವುದು ಕಷ್ಟ ಇಲ್ಲ, ಬೇರೆ ಏನಾದರೂ ನಮ್ಮ ಇಚ್ಛೆಗಳಿದೆ ಅನ್ನುವಂತಹವರು ಸಹ ಇದನ್ನು ಮಾಡಬಹುದು. ಅಥವಾ ನಮಗೇನೇನೂ ಬೇಡಪ್ಪ ಅನ್ನುವಂತಹವರು, ರಾಯರ ಸೇವೆ ಮಾಡಬೇಕು ಅನ್ನುವಂತಹ ಮನಸ್ಸಿರೋರು, ರಾಯರಿಗೋಸ್ಕರ ನಾವೇನಾದರೂ ಮಾಡಬೇಕಪ್ಪ ಅನ್ನುವಂತಹ ಮನಸ್ಸಿರೋರು, ಅಂಥವರು ಸಹ ಈ ಅನುಷ್ಠಾನವನ್ನು ಮಾಡ್ಕೋಬೋದು. ಈ ಅನುಷ್ಠಾನವನ್ನು ಮಾಡುವಂತಹವರು ಭಾನುವಾರದಿಂದಲೇ ಪ್ರಾರಂಭ ಮಾಡ್ಕೋಬೇಕು. ಮನೆಯನ್ನೆಲ್ಲ ಒಂದು ಸರ್ತಿ ಗಂಜಿ ಹಾಕಿ ಶುದ್ಧವಾಗಿ ಒರೆಸ್ಕೊಳ್ಳಿ. ಭಾನುವಾರ ಒರೆಸ್ಕೊಂಡು ತಲೆಗೆ ಸ್ನಾನ ಮಾಡ್ಕೋಬೇಕು. ದೇವರ ಮನೆ ಎಲ್ಲವನ್ನೂ ಸಹ ಶುಚಿಗೊಳಿಸ್ಕೋಬೇಕು. ಇದು ದೇವರ ಮನೆಯಲ್ಲಿ ಮಾಡುವಂತಹ ಅನುಷ್ಠಾನ ಅಲ್ಲ, ಆದಷ್ಟು ನಿಮ್ಮ ಮನೆಯ ಹಾಲಲ್ಲಿ ಮಾಡುವಂತಹದ್ದು. ಆಗಲಿಲ್ಲ ಅಂದರೆ ದೇವ್ರ ಮನೆಯಲ್ಲಿ ಮಾಡಿ. ವಿಡಿಯೋನೆಲ್ಲೂ ಸ್ಕಿಪ್ ಮಾಡಬೇಡಿ, ಕರೆಕ್ಟಾಗಿ ಕೇಳಿಸ್ಕೊಳ್ಳಿ. ಎಲ್ಲ ಇನ್ಫಾರ್ಮೇಷನ್ನು ವಿಡಿಯೋನಲ್ಲೇ ಇರುತ್ತೆ. ಸ್ಕಿಪ್ ಮಾಡಿ ನೋಡ್ತೀರಾ, ಕಾಮೆಂಟ್ಸಲ್ಲಿ ಕೇಳ್ತೀರಾ. ದಯಮಾಡಿ ವಿಡಿಯೋವನ್ನು ಪೂರ್ತಿಯಾಗಿ ನೋಡಿ. ರಾಯರ ವಿಗ್ರಹ ಅಥವಾ ಫೋಟೋ ಇಡುವಂತಹ ಜಾಗವನ್ನು ನಿಮ್ಮ ಹಾಲ್ನಲ್ಲಿ ಸರಿಯಾದಂತಹ ರೀತಿಯಲ್ಲಿ ಶುಚಿಗೊಳಿಸ್ಕೊಳ್ಳಿ. 3 ದಿನವೂ ಸಹ ನೀವು ಇದೇ ಜಾಗದಲ್ಲಿ ಇಟ್ಟೇನೆ ಪೂಜೆ ಮಾಡಬೇಕಾಗತ್ತೆ. ಪ್ರದಕ್ಷಿಣೆ ಹಾಕೋ ಹಾಗೆ ರಾಯರಿಗೆ ಅನುಕೂಲ ಮಾಡಿಕೊಂಡ್ರೆ ಒಳ್ಳೆಯದು. ಅಂದರೆ ಒಂದು ಮೂಲೆಯಲ್ಲಿ ಜಾಗ ಮಾಡ್ಕೋಬೇಡಿ. ನೀವು ಏನು ರಾಯರ ಫೋಟೋ ಇಡ್ತೀರಲ್ವ ಪೂಜೆಗೆ ಅಂಥೇಳಿ, ಆ ಫೋಟೋ ಸುತ್ತ ನೀವು ಪ್ರದಕ್ಷಿಣೆ ಹಾಕಬೇಕಾಗತ್ತೆ. ಆ ರೀತಿ ಪ್ರದಕ್ಷಿಣೆ ಆಗೋ ಥರ ಅನುಕೂಲವಾಗಿ ನೋಡಿಕೊಂಡು ಜಾಗವನ್ನು ಆಯ್ಕೆ ಮಾಡ್ಕೊಳ್ಳಿ. ಇನ್ನು ಮಡಿ ಮೈಲಿಗೆ ವಿಚಾರದಲ್ಲಿ ಬಹಳ ಜಾಗೃತಿಯಾಗಿರಬೇಕು. ಯಾವುದೇ ರಾಯರ ವ್ರತ ಅಂತ ಹೇಳಿ ನೀವು ಮನೆಯಲ್ಲಿ ಹಿಡಿದಿದ್ದಾಗ ಬೇರೆಲ್ಲ ದಿನಗಳಿಗಿಂತ ರಾಯರ ಸಾನ್ನಿಧ್ಯ ನಿಮ್ಮ ಮನೆಯಲ್ಲಿ ಸ್ವಲ್ಪ ಹೆಚ್ಚಿನ ಪ್ರಮಾಣದಲ್ಲಿ ಇರುತ್ತೆ. ಯಾರಂದರೆ ಅವರು ಯಾವ ಕಾಲಂದರೆ ಆ ಕಾಲಲ್ಲಿ ಮನೆ ಒಳಗಡೆ ಬರುವಂತಹದ್ದು, ನಾನ್ ವೆಜ್ ತಿಂದವರು ಬರುವಂತಹದ್ದು, ಪೀರಿಯಡ್ಸ್ ಆದಂಥವರು ಬರುವಂಥದ್ದು ಮನೆ ಒಳಗಡೆ, ಅಥವಾ ಸೂತ್ಕ ಇರುವಂಥವರು ಬರುವಂತಹದ್ದು, ಇದೆಲ್ಲ ಆಗಬಾರ್ದು. ಬಹಳ ಜಾಗ್ರತೆಯಿಂದ ಇರಬೇಕು. ಯಾಕೆ ಅಂದರೆ ಹಾಲಲ್ಲಿ ನೀವು ಪೂಜೆ ಮಾಡ್ತಾ ಇದ್ದೀರಾ, ಆಯಿತಾ? ಇನ್ನು ರಾಯರ ಫೋಟೋ ಅಥವಾ ವಿಗ್ರಹ ಯಾವ ಜಾಗದಲ್ಲಿ ಇಡಬೇಕು ಅಂದ್ಕೊಂಡಿರ್ತೀರಲ್ವ, ಆ ಜಾಗವನ್ನು ಶುದ್ಧವಾಗಿ ಒರೆಸ್ಕೊಂಡು ಒಂದು ಮಣೆ ಅಥವಾ ಪೀಠ ಹಾಕಿ ಸಿದ್ಧ ಮಾಡ್ಕೊಳ್ಳಿ. ಅದರ ಮೇಲೆ ಶುದ್ಧವಾಗಿರುವಂತಹ ಒಂದು ಬಟ್ಟೆಯನ್ನು ಹಾಕಿ ರಾಯರ ಫೋಟೋವನ್ನು ಇಡೋದಕ್ಕಿಂತ ಮುಂಚೆ. ರಾಯರ ಫೋಟೋ ಅಥವಾ ವಿಗ್ರಹ ನಮ್ಮ ಮನೆಯಲ್ಲಿ ಯಾವುದೂ ಇಲ್ಲ, ಆದರೂ ರಾಯರ ಸೇವೆ ಮಾಡಬೇಕು ಅನ್ನುವಂತಹ ಇಚ್ಛೆ ಇದೆ ಅನ್ನುವಂತಹವರು ಒಂದು ಮಣೆಯ ಮೇಲೆ ಒಂದು ಬಿಳಿ ಬಟ್ಟೆಯನ್ನು ಹಾಕಿ ಅದರ ಮೇಲೆ ಯಾವುದೇ ಮಠದ, ಅಂದರೆ ಮಂತ್ರಾಲಯದ್ದೇ ಆಗಬೇಕು ಅಂತ ಏನಿಲ್ಲ, ರಾಯರ ಮಠದ ಮಂತ್ರಾಕ್ಷತೆಯನ್ನು ಒಂದು ಬಿಳಿ ಬಟ್ಟೆಯ ಮೇಲೆ ಹಾಕಿ ಇದನ್ನೇ ನೀವು ರಾಯರು ಅಂತ ಹೇಳಿ ತಿಳ್ಕೊಂಡು 3 ದಿನವೂ ಸಹ ಸೇವೆಯನ್ನು ಮಾಡಬೇಕು. 3 ದಿನವೂ ಸಹ ಒಂದೇ ಸ್ಥಳದಲ್ಲೇ ಪೂಜೆ ಮಾಡಬೇಕಾಗತ್ತೆ. ಇದನ್ನು ಕದಲಿಸೋಕ್ಕೆ ಹೋಗಬಾರ್ದು. ಕದಲಿಸ್ಬಾರ್ದು ಅಂತಂದರೆ ಇವತ್ತೊಂದು ಜಾಗದಲ್ಲಿ ಇಡೋದು, ಅದನ್ನೆತ್ತಿ ನಾಳೆ ಒಂದು ಜಾಗದಲ್ಲಿ ಇಡುವಂತಹದ್ದನ್ನು ದಯವಿಟ್ಟು ಮಾಡಲಿಕ್ಕೆ ಹೋಗಬೇಡಿ. 3 ದಿನವೂ ಸಹ ಅದೇ ಸ್ಥಳದಲ್ಲೇ ಪೂಜೆ ಮಾಡಬೇಕು. ಮೊದಲನೇ ದಿನ ಸಂಕಲ್ಪ ಮಾಡ್ಕೋಬೇಕು. ಅಂದರೆ ಬಲಗೈನಲ್ಲಿ ಅಕ್ಷತೆ ಮತ್ತು ಹೂವನ್ನು ಹಿಡ್ಕೊಂಡು ಯಾವ ಕಾರಣಕ್ಕೋಸ್ಕರ ಈ ವ್ರತ ಮಾಡ್ತಾ ಇದ್ದೀರಾ, ನಿಮ್ಗೆ ಯಾವ ಕಷ್ಟ ಕಳಿಬೇಕು ಅಂತ ಹೇಳಿ ರಾಯರಲ್ಲಿ ಅವರಿಗೆ ಮನಸ್ಸು ಮುಟ್ಟಬೇಕು, ಆ ರೀತಿಯಾಗಿ ನೀವು ಹೇಳ್ಕೋಬೇಕು. ಇದನ್ನೇ ನಾವು ಸಂಕಲ್ಪ ಅಂತ ಹೇಳಿ ಹೇಳ್ತೀವಿ. ನೀವು 3 ದಿನವೂ ಸಹ ಫೋಟೋವನ್ನು ಒರೆಸಲೇಬೇಕಾಗತ್ತೆ. ಭಾನುವಾರ, ಸೋಮವಾರ, ಮಂಗಳವಾರ 3 ದಿನವೂ ಫೋಟೋ ಒರೆಸ್ಬಿಟ್ಟು ಹೊಸದಾಗೇನೆ ಗಂಧವನ್ನು ಹಚ್ಚಬೇಕು. ಯಾವುದಾದರೂ ವ್ರತವನ್ನು ಹಿಡಿದಾಗ ದಯಮಾಡಿ ಆದಷ್ಟು ತುಳಸಿಯನ್ನು ಏರಿಸಿ. ನಿಮಗೆ ಆ ತುಳಸಿ ಹಾಕೋದ್ರಿಂದನೇ ಎಷ್ಟೋ ಕಷ್ಟವನ್ನು ಕಳ್ಕೊತೀರ ನೀವು. ತುಳಸಿಯನ್ನು ಹಾಕಿ ವ್ರತ ಅಂತ ಹೇಳಿ ಹಿಡಿಯೋದ್ರಿಂದ ಫೋಟೋಗೆ ಗೆಜ್ಜೆ ವಸ್ತ್ರವನ್ನು ಹಾಕ್ಬೋದು, ಮತ್ತು ಅಲಂಕಾರವನ್ನು ಸಹ ನೀವು ರಾಯರಿಗೆ ನಿಮ್ಮ ಮನಸ್ಸು ಇಚ್ಛೆ ಮಾಡ್ಕೋಬೋದು. 2 ತುಪ್ಪದ ದೀಪವನ್ನು 3 ದಿನವೂ ಸಹ ಹಚ್ಚಬೇಕು. ಫೋಟೋ ಒರೆಸಿ ಎಲ್ಲ ಸಿದ್ಧ ಮಾಡಿ ರಾಯರಿಗೆ ಎಲ್ಲ ರೆಡಿ ಮಾಡಿಟ್ಕೊಂಡ್ಮೇಲೆ ಮೊದಲು ನೀವು ದೇವರ ಮನೆಯಲ್ಲಿ ದೀಪವನ್ನು ಹಚ್ಚಿ ಕುಲದೇವರ ಪ್ರಾರ್ಥನೆ ಮಾಡ್ಕೊಳ್ಳಿ. ಮೊದಲು ವಿನಾಯಕನ ಪ್ರಾರ್ಥನೆ ಮಾಡ್ಕೋಬೇಕು. ಕುಲದೇವರನ್ನು ಮರಿಬಾರ್ದು. ನೀವು ಯಾವುದೇ ವ್ರತ ಮಾಡುವಾಗ ಅವರಲ್ಲಿ ಒಂದು ಸರ್ತಿ ಹೇಳ್ಕೊಂಡು, ನಾನು ಈ ರೀತಿಯಾಗಿ ವ್ರತ ಮಾಡ್ತಾಯಿದ್ದೀನಿ, ದಯಮಾಡಿ ನಿಮ್ಮ ಅನುಗ್ರಹ ಬೇಕು ಅಂತ ಹೇಳಿ ಕುಲದೇವರನ್ನು ಪ್ರಾರ್ಥನೆ ಮಾಡಿಕೊಂಡು ನಿಮ್ಮ ಇಷ್ಟ ದೇವರನ್ನೆಲ್ಲ ಪ್ರಾರ್ಥನೆ ಮಾಡಿ ದೇವರ ಮನೆಯಲ್ಲಿ ದೀಪವನ್ನು ಹಚ್ಚಿ ಊದ್ಗಡ್ಡಿ ಎಲ್ಲ ಬೆಳಗಿದ್ದಾದ ಮೇಲೆ ನೀವು ರಾಯರ ಮುಂದೆ ಬರಬೇಕಾಗತ್ತೆ. ಇನ್ನು ರಾಯರ ಮುಂದೆ ದೀಪವನ್ನು ಹಚ್ಕೊಳ್ಳಿ. ದೀಪ ಹಚ್ಚಿದ ತರುವಾಯ ರಾಯರಿಗೆ ತಪ್ಪದೇ ರಾಯರ ಅಷ್ಟೋತ್ತರ, ರಾಯರ ಗಾಯತ್ರಿ ಮಂತ್ರವನ್ನು 9 ಇಲ್ಲ 18 ಸರ್ತಿ ಹೇಳ್ಕೋಬೇಕು. ಇದನ್ನು ಮಾಡಿದ್ದಾದ ಮೇಲೆ ನೀವೇನು ಮಾಡಬೇಕಪ್ಪ ಅಂತಂದರೆ, ರಾಯರ ಫೋಟೋ ಬಲಭಾಗದಿಂದ, ನಿಮಗೆ ಬಲಭಾಗ ಅಲ್ಲ, ರಾಯರ ಬಲಗೈ ಯಾವ ಕಡೆ ಇರುತ್ತೆ ನೋಡ್ಕೊಳ್ಳಿ.
ಆ ಫೋಟೋ ಬಲಭಾಗದಿಂದ 9 ಪ್ರದಕ್ಷಿಣೆಯನ್ನು ಬೆಳಗ್ಗೆನೂ ಹಾಕಬೇಕು, ಸಂಜೆನೂ ಸಹ ಹಾಕಬೇಕು. ಇದು ಬಹಳ ಒಂದು ಇಂಪಾರ್ಟೆಂಟು ಈ ಅನುಷ್ಠಾನದಲ್ಲಿ. ಅದಕ್ಕಾಗಿಯೇ ದೇವ್ರ ಮನೆಯಲ್ಲಿ ಜಾಗ ಇರಲ್ಲ ಅಂತ ಹೇಳಿ ಪ್ರದಕ್ಷಿಣೆ ಹಾಕಲಿಕ್ಕೆ ಹಾಲಲ್ಲಿ ಇಟ್ಕೊಳ್ಳಿ ಅಂತ ಹೇಳಿ ಹೇಳೋದು. 9 ಪ್ರದಕ್ಷಿಣೆಯನ್ನು ಬೆಳಗ್ಗೆ ಮತ್ತು ಸಂಜೆ ಹಾಕಬೇಕು. ಇನ್ನು ಹಾಲ್ನಲ್ಲಿ ಇಟ್ಟು ನಮಗೆ ಪೂಜೆ ಪುನಸ್ಕಾರ ಮಾಡಲಿಕ್ಕೆ ಸಾಧ್ಯ ಆಗಲ್ಲ ಅನ್ನುವಂತಹವರು ನಾನೀಗ ಏನೇನೆಲ್ಲ ಹೇಳಿದೆ ಇದೇ ರೀತಿ ದೇವ್ರ ಮನೆಯಲ್ಲೇ ಇಟ್ಟು ಪೂಜೆ ಮಾಡಿ, ತೊಂದರೆ ಇಲ್ಲ. ಆದರೆ ದೇವ್ರ ಮನೆಯಲ್ಲಿ ಪ್ರದಕ್ಷಿಣೆ ಹಾಕೋದಕ್ಕೆ ನಮಗೆ ಅನುಕೂಲ ಆಗೋದಿಲ್ಲ. ಅವ್ರೇನು ಮಾಡಬೇಕು ಅಂತಂದರೆ ಪೂಜೆಯನ್ನು ಸಂಪೂರ್ಣವಾಗಿ ನಾನು ಯಾವ ರೀತಿ ಹೇಳಿಕೊಟ್ಟೆ ಆ ರೀತಿ ರಾಯರ ಪೂಜೆಯನ್ನು ಮಾಡಿಕೊಂಡು ಮಠಕ್ಕೆ ಹೋಗ್ಬಿಟ್ಟು 9 ಬಾರಿ ಪ್ರದಕ್ಷಿಣೆಯನ್ನು ಹಾಕಬೇಕು. 2 ಟೈಮೂ ಹೋಗ್ಲಿಕ್ಕಾಗಲ್ಲ. ಮಠಕ್ಕೋಗಿ ಹಾಕುವಂಥವ್ರು ಒಂದು ಸರ್ತಿ ಬೆಳಗ್ಗೆ ಇಲ್ಲ ಸಂಜೆ ಪ್ರದಕ್ಷಿಣೆಯನ್ನು ಹಾಕಿದ್ರೆ ಸಾಕು. 9 ಬಾರಿ ಹಾಕಬೇಕು. ಪ್ರದಕ್ಷಿಣೆಯನ್ನು ಹಾಕುವಾಗ ಮನೆಯಲ್ಲೂ ಅಷ್ಟೇ ಮತ್ತು ಮಠದಲ್ಲೂ ಅಷ್ಟೇ ಒಂದು ರೌಂಡ್ ನೀವು ಬಂದಾದಮೇಲೆ ಮಂಡಿಯನ್ನು ಊರಿ ರಾಯರಿಗೆ ನಮಸ್ಕಾರ ಮಾಡಬೇಕು. ಅಂದರೆ ಒಂದು ರೌಂಡ್ ಪ್ರದಕ್ಷಿಣೆಗೆ ಒಂದು ನಮಸ್ಕಾರ, ಒಂದು ರೌಂಡ್ ಪ್ರದಕ್ಷಿಣೆಗೆ ಇನ್ನೊಂದು ನಮಸ್ಕಾರ, ಆ ಥರ ಮಂಡಿಯನ್ನು ಊರಿ ಕೆಳಕ್ಕೆ ಬಗ್ಗಿ ನಮಸ್ಕಾರವನ್ನು ಮಾಡಬೇಕು. 3 ದಿನವೂ ಸಹ ರಾಯರ ಮುಂದೆ 2 ತುಪ್ಪದ ದೀಪ ಹಚ್ಚಬೇಕು. ರಾಯರಿಗೆ 3 ದಿನವೂ ತಪ್ಪದಲ್ಲೇ ನೈವೇದ್ಯ ಇಡಬೇಕು. ನೈವೇದ್ಯ ಅಂತಂದರೆ ಕಲ್ಲು ಸಕ್ಕರೆ ಇಟ್ಟರೂ ಸಾಕು. ಪ್ರತಿನಿತ್ಯ ನೆಲ ಒರೆಸಲೇಬೇಕು 3 ದಿನವೂ ಸಹ. ಪ್ರದಕ್ಷಿಣೆ ನಮಸ್ಕಾರವನ್ನು ಹಾಕಿದ ಮೇಲೆ ತುಪ್ಪದ ಬತ್ತಿಗಳನ್ನು ನೀವು ಸಿದ್ಧ ಮಾಡಿಟ್ಕೊಂಡಿರಬೇಕು. ಆ ತುಪ್ಪದ ಬತ್ತಿಗಳಿಂದ ರಾಯರಿಗೆ ಆರತಿಯನ್ನು ಮಾಡಿ ನೈವೇದ್ಯ ಎಲ್ಲ ತೋರಿಸಿದ್ದಾದಮೇಲೆ ಕೊನೆಗೆ ಕರ್ಪೂರದ ಆರತಿಯನ್ನು ಮಾಡಿ ನಿಮ್ಮ ಪೂಜೆಯನ್ನು ಮುಗಿಸ್ಕೊಳ್ಳಿ. ಹೆಣ್ಮಕ್ಳು ಮದುವೆ ಆಗಿರುವಂಥವರು ದಯಮಾಡಿ ಸೀರೆನಲ್ಲೇ ಮಾಡಿ, ಬೇರೆ ಬಟ್ಟೆಗಳಲ್ಲಿ ಮಾಡಲಿಕ್ಕೆ ಹೋಗಬೇಡಿ. ವ್ರತದ ಪರಿಪೂರ್ಣ ಫಲ ನಿಮಗೆ ಸಿಗುವಂಥದ್ದಲ್ಲ. ಮಠಕ್ಕೂ ಸಹ ದಯಮಾಡಿ ಸೀರೆನಲ್ಲೇ ಹೋಗಿ. ರಾಯರು ನಿಮ್ಮ ಮನೆಯಲ್ಲಿ ವಿಶೇಷವಾಗಿ ಸಾನ್ನಿಧ್ಯ ಹೊಂದಿರ್ತಾರೆ. ಕೆಟ್ಟ ಮಾತುಗಳನ್ನು ಆಡುವಂಥದ್ದು, ಮಕ್ಕಳಿಗೆ ಬೈಯೋ ಅಂಥದ್ದು ಮಾಡಬೇಡಿ. ಇದು ಧನುರ್ಮಾಸದಲ್ಲಿ ಸಂಕ್ರಾಂತಿ ಹಬ್ಬದ ಹಿಂದೆಯಿಂದ 3 ದಿನ ರಾಯರಿಗೆ ಮಾಡುವಂತಹ ವಿಶೇಷವಾದಂತಹ ಸೇವೆ. ಯಾರೆಲ್ಲ ನಿಷ್ಠೆಯಿಂದ ಈ ಸೇವೆನ ಮಾಡ್ತಿರೋ ಅವರಿಗೆ ವರ್ಷ ಪೂರ್ತಿ, ಏಕೆ ಅಂತಂದರೆ ಇದು ವರ್ಷದ ಮೊದಲನೇ ಹಬ್ಬ ನಾವು ಮಾಡುವಂತಹದ್ದು, ರಾಯರ ಅನುಗ್ರಹ ಇಡೀ ವರ್ಷ ಪೂರ್ತಿ ನಮಗೆ ದೊರೆಯುವಂತಹದ್ದು ಈ ಸಂಕಲ್ಪ ಅಥವಾ ಅನುಷ್ಠಾನವನ್ನು ಮಾಡಿಕೊಳ್ಳೋದ್ರಿಂದ. ನಮಗೆ 3 ದಿನವೂ ಸಹ ಮಾಡಲಿಕ್ಕೆ ಆಗೋದಿಲ್ಲ, ತೊಂದರೆಗಳಿದೆ ಅನ್ನೋಂಥವ್ರು 2 ದಿನ ಅಥವಾ 1 ದಿನ ಮಾಡ್ಕೋಬೋದು. ಆದರೆ ಪರಿಪೂರ್ಣವಾದಂತಹ ಫಲ ನಮಗೆ ದೊರೆಯೋದಿಲ್ಲ. ಧನುರ್ಮಾಸವಾಗಿರೋದ್ರಿಂದ ರಾಯರ ವ್ರತ ಅಂತ ಹೇಳಿ ಬಂದಾಗ ಯಾವುದೇ ಪೂಜೆಯನ್ನು ನಾವು ಆದಷ್ಟು ಬೆಳಗ್ಗೆ 8 ಗಂಟೆ ಒಳಗಡೆ ಮುಗಿಸ್ಕೋಬೇಕು.
ಇದು ವಿಶೇಷವಾಗಿ ಧನುರ್ಮಾಸದ ಪೂಜೆನೇ ಆಗಿರೋದ್ರಿಂದ ಬೆಳಗ್ಗಿನ ಜಾವ ಅಂದರೆ ನೀವು ಒಂದು 5 ಗಂಟೆಯಿಂದ ಶುರು ಮಾಡಿ ಒಂದು 6 ಗಂಟೆ ಒಳಗಡೆ ನೀವು ವ್ರತ ಮುಗಿಸ್ಕೊಂಡ್ರೆ ಇನ್ನೂ ಶ್ರೇಷ್ಠ. ಆಗೋದಿಲ್ಲ ಅನ್ನೋಂಥವರು ಅಟ್ಲೀಸ್ಟ್ ಒಂದು 7, 7:30 ಒಳಗಡೆ ಪೂಜೆ ಮುಗಿಸ್ಕೊಂಬಿಡಿ. ಇದನ್ನು ದಯಮಾಡಿ ಮಾಡಿ. ಇದೊಂದು ವಿಶೇಷವಾದಂತಹ ಅನುಷ್ಠಾನ. ಯಾವುದೇ ಕಷ್ಟನ ಪರ್ಟಿಕ್ಯುಲರಾಗಿ ಕಳೀಲೇಬೇಕು ಅಂತ ಹೇಳಿ ವ್ರತಗಳನ್ನ ಮಾಡಬೇಡಿ. ರಾಯರಿಗೆ ಸೇವೆ ಅಂತ ಹೇಳಿ ಇದೆಲ್ಲವನ್ನು ಯಾವುದೇ ಪ್ರತಿಫಲಾಕ್ಷೆ ಇಲ್ದಲೇ ಮಾಡ್ತಾ ಹೋಗಿ. ನಿಮ್ಮ ಜೀವನದಲ್ಲಾಗುವಂತಹ ಬದಲಾವಣೆ, ರಾಯರು ನಿಮ್ಮ ಜೀವನದಲ್ಲಿ ತರುವಂತಹ ಬೆಳಕನ್ನು ಮುಂದೆ ನೀವು ನೋಡ್ತೀರಾ. ಪ್ರತಿಫಲಾಪೇಕ್ಷೆ ಜಾಸ್ತಿ ಇಟ್ಕೋಬಾರ್ದು. ನಮಸ್ಕಾರ.